ಆತ್ಮೀಯ janapada siri ವೀಕ್ಷಕರೇ, Karnataka ರಾಜ್ಯ ಕಂಡ ಅಪ್ರತಿಮ janapada ಕಲಾವಿದರು, ಕೊಡಗು ಜಿಲ್ಲೆಯ ಉಮ್ಮತ್ತಾಟವನ್ನು ವಿಶ್ವ ಮಟ್ಟಕ್ಕೆ ಕೊಂಡೊಯ್ದ ಕೀರ್ತಿಯನ್ನು ಪಡೆದಿರ್ತಕ್ಕಂಥ ಭಾರತ ದೇಶದ ಪದ್ಮಶ್ರೀ ಪುರಸ್ಕೃತರು ಆಗಿರ್ತಕ್ಕಂಥ ಶ್ರೀಮತಿ ರಾಣಿ ಮಾಚಯ್ಯ ಅವರ ವಿಶೇಷ janapada ಬದುಕಿನ ಸಂದರ್ಶನ ನಿಮ್ಮ janapada siriಯಲ್ಲಿ ಅತಿ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ಸ್ನೇಹಿತರೆ, ಎಂದಿನಂತೆ janapada siriಯನ್ನು ನೋಡಿ ನಮ್ಮನ್ನೆಲ್ಲ ಹರಸಿ ಜನಪದವನ್ನು ಉಳಿಸೋಣ, ಜನಪದವನ್ನು ಬೆಳೆಸೋಣ. ನಮಸ್ಕಾರ. ನಿಮ್ಮ ಕೈ ತುಂಬ ದೊಡ್ಡದು, ಬರೀ ಕೊಡಗಲ್ಲ ನಿಮ್ಮ ಕೈ. ಮಗ ಇನ್ಫೋಸಿಸು ಬೆಂಗಳೂರು, ಮೊಮ್ಮಗ ಅಮೆರಿಕ,
ಲಂಡನ್.
ಲಂಡನ್.
ನನಗೆ ಕಪ್ಪಣ್ಣನವರದು ಇದಾಗಿದ್ದು ಇದೆ janapada ಜಾತ್ರೆ.
ಜಾತ್ರೆಯಲ್ಲಿ
ಅದಕ್ಕಿಂತ ಮುಂಚೆ ಗೊತ್ತಿತ್ತು, ಆದರೆ ಕ್ಲೋಸ್ ಆಗಿದ್ದು ಜಾತ್ರೆಯಲ್ಲಿ.
ಜಾತ್ರೆಯಲ್ಲಿ
ನಮ್ಮದು ಆವಾಗ ಸ್ವಲ್ಪ ಸ್ಲೋ ಇತ್ತು. ಅವರು ನಿಮಗೇನು ಕುಣಿ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಬೈತಿದ್ರು.
<laughs> ಹೌದಾ?
ಈ 5 ಜನರು ಹೆಂಗಸರಿದ್ದರು, ತಲೆ ಮೇಲೆ ಚೊಂಬು ಬಿಂದಿಗೆ ಮಾಡಿಕೊಂಡು dance ಮಾಡೋದವರು.
ಹಾಂ ಹಾಂ ಹಾಂ, ಜಗ ಜಗ ಅಂತಾರೆ ಅದನ್ನ.
ಹಾಂ, ಅದು ಅವರು ಅಲ್ಲಿಂದ ನಾವು ಒಂದು ರೂಮಲ್ಲಿ ಅವರು ಕೂತಿದ್ದರು.
ಹಾಂ ಹ್ಞೂ
ನಾನು ಹೋಗಿ ಕೇಳಿದೆ, ಎಲ್ಲರೂ ನಮ್ಮನ್ನು ನೋಡೋಕ್ಕೆ ಶುರು ಮಾಡಿದರು, ಯಾಕೆ ಅಂತ ಗೊತ್ತಿಲ್ಲ.
ಹ್ಞೂ ಯಾಕೆ? ಹಾಂ
ಅವ್ರ ಜೊತೆ ಯಾರೂ ಸೇರ್ತಿದ್ದಿಲ್ಲ.
ಹಾಂ
ನಾನು ಕೂತೆ, ಅಲ್ಲಮ್ಮ ಇದು ನೀವು ಹುಟ್ಟಿದಲ್ಲಿಂದ ಬರೋದೇ ಹೇಗೆ ಅಂತ ಕೇಳಿದೆ.
ಹ್ಞೂ
ಅವರು 7th ಗಂಟೆ ಹುಡುಗ ಆಗಿದ್ದಂತೆ.
ಹೌದೌದು.
ಅವರು ಓಪನ್ನಾಗಿ ಹೇಳುವಾಗ ಅವ್ರ ಕಣ್ಣಲ್ಲಿ ಹಾಂ ಬೀದಿಯಲ್ಲೆಲ್ಲ
ಹ್ಞೂ ಹೌದು, ನೀರು ಬರ್ತದೆ ಪಾಪ ಅವ್ರಿಗೆ. ಅಂದರೆ ಬೀದಿಯಲ್ಲಿ ಅಶಕ್ತರು ನಿರ್ಗತಿಕರು ಸಿಕ್ಕರೆ ಅವ್ರನ್ನ ಕರ್ಕೊಂಡು ಬಂದು ಸಾಕ್ತಾ ಇದ್ದೀರಿ.
ಹೌದು,
ಎಷ್ಟು ಜನ ಇದ್ದಾರೆ ಅಲ್ಲಿ? ಗಂಡಸರು ಒಂದು 13 ಜನ, ಹೆಂಗಸರು 23 ಜನ, 36 ಜನ ಇದ್ದಾರೆ ಅಲ್ಲಿ.
ಒಟ್ಟು 35. ಈಗ ನಾವೇ ಅದು ಅವ್ರನ್ನ ನೋಡ್ಕೊಳ್ಬೇಕು.
ಕೊಡಗಿನ ವಿಶೇಷ ಖಾದ್ಯ. ನೈಸ್,
ಹಬ್ಬಕ್ಕೆಲ್ಲ ಅದೇ.
ವಾವ್. ಅದು ಇವತ್ತು ನಮ್ಗೆ ಹಬ್ಬ ಇಲ್ಲಿ. ಅಕ್ಕಿ ರೊಟ್ಟಿ ಮತ್ತು ಏನಂತ ಕರಿಬೇಕು ಇದಕ್ಕೆ? ಪಂದಿ ಕರಿನಾ? ಪಂದಿ ಕರಿ.
ನೀವು ಹೋಗುವಾಗ ಹೇಳಿದ್ರಲ್ಲ.
ಓಹೋ, ನೋಡಿ ನಿಮ್ಮ ಪ್ರೀತಿಗೆ thank you so much.
ಕಾವೇರಮ್ಮೆ ದೇವಿ ತಾಯಿ ಕಾಪಾಡೆಂಗಳ, ಕಾವೇರಮ್ಮೆ ದೇವಿ ತಾಯಿ ಕಾಪಾಡೆಂಗಳ, ಭಾವ ಭಕ್ತಿ ಕಾಟಿ ತಂದ, ಭಾವ ಭಕ್ತಿ ಕಾಟಿ ತಂದ ಚಾಕ ದೇವಿ ನೀ ಗೊತ್ತಿಲ್ಲಾತ ಅಗಸ್ತ್ಯ ಋಷಿನ ಬುಟ್ಟ ಪೊರಟಿಯ ಕಾವೇರಮ್ಮೆ ದೇವಿ ತಾಯಿ ಕಾಪಾಡೆಂಗಳ.